ಎಲ್ಲಿಯ ಜೋಕುಲ್ ಪುರ ಭಜನೆ ಮಂತೊಂದು ಇತ್ತ ಅವ ಮಸ್ತ್ ಆನಂದ. ದಾಯೆ ಪನ್ನಗ ನಮ್ಮ ಭಗವದ್ಗೀತೆಡ್ ಕೃಷ್ಣದೇವರು ಮೂಜಿ ತಾದಿನ್ ಪನ್ಪೆರ್. ಒಂಜಿ ಜ್ಞಾನ ಮಾರ್ಗ, ಒಂಜಿ ಕರ್ಮ ಮಾರ್ಗ, ಬೊಕ್ಕ ಒಂಜಿ ಭಕ್ತಿ ಮಾರ್ಗ. ಮೂಜಿ ತಾದಿಲೇನ್ ಪನ್ಪೆರ್ ಭಗವಂತನ ಪ್ರಾಪ್ತಿಗೆ. ಗೀತೆಯಲ್ಲಿ ಕೃಷ್ಣ ಪನ್ಪೆರ್, ಈಶ್ವರ ಸರ್ವಭೂತಾನಾಂ ಹೃದೇಶಿ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರ ರೂಢಾನಿ ಮಾಯಯ ಅಂತ. ಕೃಷ್ಣ ಪನ್ಪೆರ್, ತುಲ ನಿನ್ನ ಉಲಾಯಿ ದೇವರುಲ್ಲೇರು, ನಿಮ್ಮ ಜೀವನದಲ್ಲಿ ಗುರಿ ಉಂಡು, ಉದ್ದೇಶ ಉಂಡು. ಆ ಉದ್ದೇಶದ ಭಗವಂತನ ಸಾಕ್ಷಾತ್ಕಾರ, ಕೃಷ್ಣ ಪ್ರಾಪ್ತಿ, ಆತ್ಮ ಸಾಕ್ಷಾತ್ಕಾರನೇ ನಿನ್ನ ಜೀವನದ ಪರಮೋಚ್ಚ ಲಕ್ಷ್ಯ ಅಂತಂದು ಭಗವದ್ಗೀತೆ ಉಪಕ್ರಮ. ಹಿಂದೂ ಧರ್ಮದ ಸರ್ವೋತ್ಕೃಷ್ಟ ಗ್ರಂಥ ಭಗವದ್ಗೀತೆ. ಜಡಚೇತನ ವಿಭಾಗ ಮಂತದ್ದು ಈ ದೇಹ ಪನ್ಪಿನಂಚಿತ್ತಿನ ಬೂರ್ದು ಪೋಪುಂಡು. ಆಂಡ ದೇಹದ ಉಲಾಯಿತ್ತಿನಂಚಿತ್ತಿನ ಚೇತನ ತೆರಿಲ್ಲ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ಅಂತೆ. ಈ ದೇಹವು ಬಾಲ್ಯ, ಯೌವನ, ವೃದ್ಧಾವಸ್ಥೆ ಉಂಡು. ಈ ಉಲಾಯಿ ತೆರಿಲ್ಲ ಪನ್ಪೆರ್. ಈ ತೆರಿಯೋಡು ನನಗೆ ಮೂಜಿ ಮಾರ್ಗಗಳುಲ್ಲ. ಒಂಜಿ ಜ್ಞಾನ ಮಾರ್ಗ, ಒಂಜಿ ಕರ್ಮ ಮಾರ್ಗ, ಒಂಜಿ ಭಕ್ತಿ ಮಾರ್ಗ. ಜ್ಞಾನ ಮಾರ್ಗ ಮಾತೆರೆಗ್ಲ ಸುಲಭ, ಕರ್ಮ ಮಾರ್ಗ ಮಾತೆರೆಗ್ಲ ಸುಲಭ. ಕೆಲವೆಲ್ಲ ತೀವ್ರವಾದ ಚಿತ್ತಿನ ಜ್ಞಾನ ಉಪ್ಪುಂಡು, ಕೆಲವೆಲ್ಲ ಜ್ಞಾನ ಇಪ್ಪುಜಿ, ಆಂಡ ಕರ್ಮ ಮಲ್ಪುನಂಚಿತ್ತಿನ ಶಕ್ತಿ ಇಪ್ಪುಂಡು. ಕೆಲವೆಲ್ಲ ಜ್ಞಾನ ಲೊಪ್ಪುಜಿ, ಕರ್ಮ ಲೊಪ್ಪುಜಿ, ಅಲ್ಲ ಭಕ್ತಿ ಇಪ್ಪುಂಡು. ಭಕ್ತಿ ಮಾರ್ಗ ಸುಲಭವಾಯಿನಂಚಿತ್ತಿನ ಮಾರ್ಗ. ದೇವರು ಒರೆಯಲ ಒಂದೊಂದು ದೀತೆ ತುಲೆ. ಕೆಲವೆಲ್ಲ ಪ್ರಬಲವಾಯಿನಂಚಿತ್ತಿನ ಜ್ಞಾನ, ಇಚ್ಛಾಶಕ್ತಿ ಇಪ್ಪುಂಡು, ಜ್ಞಾನಶಕ್ತಿ ಇಪ್ಪುಂಡು, ಕರ್ಮ ಅಂಚನೆ ಭಕ್ತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ ಪೂರಪ್ಪುಂಡು. ಅವು ಒರೇ ಮಾತೆಲ್ಲ ಒಂದೇ ಲೆಕ್ಕ ಪೂರ್ಣ ಪರಿಪೂರ್ಣವಾಗಿ ಇಪ್ಪುಂಡು ದೇವರ. ತುಲೆ ಕೆಲವೆಲ್ಲ ಪ್ರಬಲವಾದ ಜ್ಞಾನಶಕ್ತಿ ಇಪ್ಪುಂಡು, ಆಡ ಇಚ್ಛಾಶಕ್ತಿ ಇಪ್ಪುಂಡು. ಕೆಲವೆಲ್ಲ ಜ್ಞಾನಶಕ್ತಿ ಇಪ್ಪುಂಡು, ಇಚ್ಛಾಶಕ್ತಿ ಇಪ್ಪುಂಡು, ಆಂಡ ಆಡ ಕರ್ಮ ಮಲ್ಪುನಂಚಿತ್ತಿನ ಯೋಗ್ಯತೆ ಆಡಪ್ಪುಂಡು. ಕೆಲವೆಲ್ಲ ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಇಚ್ಛಾಶಕ್ತಿ ಒವ್ಲ ಪೂಜಿ, ಬಜಿ ಜೀರ್ಣಶಕ್ತಿ ಮಾತ್ರ ಪುಂಡು. ಈ ಜೀರ್ಣಶಕ್ತಿ ಇದ್ದಾಲ ಪೂಜೆ ಅವು ಮಾತೆಲ್ಲ ಪ್ರಾಣಿಗಳ ಹಾಕೊಂಡು ನರಮನಿಗಳ ಹಾಕೊಂಡು. ನಮ್ಮ ಖಾಲಿ ತಿನಿಯರದ ಬದುಕುದಾಲ ಪ್ರಯೋಜನ ಇದೆ. ಅಂತ ನಮ್ಮ ಜೀವನೋಡು ಭಗವದ್ಗೀತೆಯ ಕೃಷ್ಣ ಪನ್ಪಿ ಈ ಭಕ್ತಿ ಮಾರ್ಗ ಎಂಚಿನ ಉಂಡ ಅವು ಅತ್ಯಂತ ಸುಲಭವಾಗಿ ಅಂಚಿನ ಮಾರ್ಗ, ಅವೆ ಮಾತೆರೆಗಳ ಮಲ್ಪೊಲಿ ಬಂತು. ಅಂಚ ನಮ್ಮ ಭಕ್ತಿ ಅವು ಬಾರಿ ಪ್ರಾಮುಖ್ಯವಾಗಿ ಅಂಚಿನ. ನಮ್ಮ ಭಕ್ತಿ ಮಾಡ್ತೇನೆ ಅಂದ ದೇವರ ತನ್ನಾಟಗೆ ಬರ್ತದೆ. ನಮಕ್ ಮಹಾಭಾರತದ ಉದಾಹರಣೆ ಕೊಂಡ ಗೊತ್ತಾಗ ಕೃಷ್ಣ ಸಂಧಾನದ ಪೊರ್ತುಡು ಕೃಷ್ಣೆ ಹಸ್ತಿನಾವತಿಗೆ ಬರ್ಪೆ ಕೌರವರ ಮೀಟಿಂಗ್ ರಾಜ ಪಂಚಾಯತಿಗೆ ಬಂದಾಗ ಕೃಷ್ಣದೇವರ ಗಡಿ ಪಾಸ ಆದಗನೆ ಕೌರವೇ ಹೋದು ಅವಲಾರೆ welcome ಮಲ್ಪರೆ ಪೋಪೆ. ಅವನು ದ್ರೋಣ ಇತ್ಯಾದಿಗೆ ಪೋಪೇರು, ಭೀಷ್ಮನ ಪೋಪೇರು. ಅಡಿ ದೇವನ ಆ ಕಾಲದ ಕೃಷ್ಣೆ ಬಾರಿ ಮಲ್ಲ ಐತಿ, ಮಲ್ಲ ಜನ ಕೃಷ್ಣೆ. ಕೃಷ್ಣ ಲೆತ್ತೊಂಬರ ಎಂಕಲ್ಲ ಇಲ್ಲದೇಕೆ ಬಂದದ್ದು ಪೋಪೇರು. ಆತನಗ ಕೌರವ ಪಂಪೆ, ದುರ್ಯೋಧನ ಪಂಪೆ, ಕೃಷ್ಣ ನಂಕು ನಮ್ಮ ಸಂಬಂಧಿಕೆ ಈ ಈ ಎಣ್ಣೆ ಇಲ್ಲ ಬರೋದು. ಆತನಗ ಕೃಷ್ಣ ಒಂದು ಪಾತ್ರ ಪಂಪೇರು, ತುಲ ಒರಿಯನ ಇಲ್ಲ ಬರೋದು రెండు ಉದ್ದೇಶ ಉಂಟು. ಒಂದೇ ಇಂಚಿನ ಬಂದಾಗ ಪ್ರೀತಿಯಲ್ಲಿ ಕೂಡ ನಮ್ಮ ಬರ್ಪ ತುಲ ಈ ಏನಾದ್ರು ಪ್ರೀತಿ ಇಲ್ಲ ನಿಜ ಆಗ ಅವರ ಯಾಕೆ ಬರ್ಪುಜಿ. ಕುಡೊಂಜಿ ಎಂಚಿನ ಉದ್ದೇಶ ಬಂದಾಗ ಬಂಜಿಗಿಂಚಿನ ಅಂತ ಏನೆಲ್ಲ ಇಲ್ಲಾಗ ಬೋಡು ಆಂಡ ಯಾರು ಬಂಜಿದ ಅಂತ ಬೈದಿದ್ದೀರಿ, ಯಾರು ನಿನ್ನಡೆ ಬರ್ಪುಜಿ ಅಂತ. ಆಗ ದುರ್ಯೋಧನ ಭೀಷ್ಮ ಖುಷಿ ಹಾಕೊಂಡು ಕೃಷ್ಣ ಎಲ್ಲ ಇಲ್ಲಾಗ ಬರ್ಪೇನ ಅನ್ನುವ. ಆತನ ಕೃಷ್ಣ ಅವರು ಮೋನೆಗೆ ಹಾಕಲಿಕ್ಕೆ ಬಂಪೇರು ದುರ್ಯೋಧನ ಬಕ್ಕ ಭೀಷ್ಮ ಭೀಷ್ಮ ಯಾರು ನಿಗಲ ಇಲ್ಲದೆಲ್ಲ ಬರ್ಪುಜಿ. ಬೇಗ ಬರ್ಪುಜಿ ಬಂದಾಗ ಒಂಜಿ ಪೊನ್ನಾಗು ಮಾನಭಂಗನಾಗ ಪಾತ್ರವನ್ನು ಮಿಗಲ ಇಲ್ಲದ ಮುಪ್ಪೆ ಕೊಚ್ಚಿ ಅಂತಾರೆ ಕೃಷ್ಣದೇವರು. ಕೃಷ್ಣದೇವರು ಒಳಗೆ ಹೋಗ್ತಾರೆ ಬಂದಾಗ ವಿದುರನ ಇಲ್ಲದೆ ಬರ್ತದೆ. ಸೀದಾ ರಥ ಮತ್ತೆ ವಿದುರನ ಇಲ್ಲದೆ ಬರ್ತದೆ. ವಿದುರನ ವಿದುರ ವಿದುರ ಎನ್ನದೇ ಆಂಡ ವಿದುರನ ಇಲ್ಲದೆ ದ್ಯಾಗ ಬರ್ತದೆ ಬಂದಾಗ ಭಕ್ತಿ. ಕುಡೊಂಜಿ ಐತಿ ನಮ್ಮ ವಿದುರನ ಇಲ್ಲಾದ್ರೆ ಕುಂತಿ ಇತ್ತ. ನಮ್ಮ ಭಗವದ್ ಭಕ್ತರೇ ಸಹಾಯ ಮಾಡ್ತದೆ ನಮ್ಮ ಸತ್ಸಂಗ ದೇವರ ತನ್ನಾತೆಗೆ ಬರ್ತೇವೆ ಬನ್ನಿಯರ ಮಲ್ಲ ಉದಾಹರಣೆ ಕೃಷ್ಣ ವಿದುರನ ಇಲ್ಲದೆ ಹೋಗ್ತೇನೆ ನಾವು. ಅಂಚ ಭಕ್ತಿ ಮಾರ್ಗ ಅತ್ಯಂತ ಸುಲಭದ ಮಾರ್ಗ. ಅಂಚ ಈ ಜೋಕ್ಲೇನ್ ಪೂರ ನಮಗೆ ಎಲ್ಲಿಂದ ಸಂಸ್ಕಾರ ಸಂಸ್ಕೃತಿ ಕೊಡ್ತೀನಿ ಅಂತ ನಮ್ಮೆಲ್ಲ ಕೆಲಸ ಮಾಡ್ತು. ದಯಮಾಡಿ ಈ ಜೋಕ್ಲೆಗ್ ಪೂರ ಈ ಜೋಕ್ಲೇನಿ ಸೋಷಿಯಲ್ ಮೀಡಿಯಾದ ಸೋಷಿಯಲ್ ಮೀಡಿಯಾ ಬೊಕ್ಕ ನಮ್ಮನ ಈ ಟಿ ವಿ ಮೀಡಿಯಾದ ಮೂಲಕ ಈ ಜೋಕುಲೇನಿ ಸಂಸ್ಕಾರ ಸಂಸ್ಕೃತಿ ಹಾಳಾಗ್ತದೆ. ಇನ್ನು ನಮ್ಮ ಹಿಂದೂ ಸಂಸ್ಕೃತಿಗೆ ಸಂಸ್ಕಾರ ಸಿಕ್ಕೊಂಡು ಓಲು ಬಂದಾಗ ನಮ್ಮ ಕನ್ನಡ ಶಾಲೆಯಲ್ಲಿ ನಮ್ಮ ಕನ್ನಡ ಶಾಲೆಯಲ್ಲಿ ಒಂದೇ ನಮ್ಮ ಸಂಸ್ಕೃತಿ ಸಂಸ್ಕಾರ ದೆತ್ತು ಕೊರೊಂದು ಇತ್ತು. ಇನ್ನು ನಮ್ಮ ಜೋಕುಲು ಪೂರ ಕನ್ನಡ ಶಾಲೆಗೆ ಹೋಗುದು, ಇಂಗ್ಲಿಷ್ ಮೀಡಿಯಂ ಹೋಗುದಿಲ್ಲ. ನಮ್ಮ ಜೋಕುಲಿಗೆ ವಾ ಸಂಸ್ಕಾರ ಸಂಸ್ಕೃತಿ ಕನ್ನಡ ಶಾಲೆಯಲ್ಲಿ ನೈತಿಕ ಶಿಕ್ಷಣ ಕೊಟ್ಟಿನ ಮಲ್ಲ ಬೇಲೆ. ಇನಿ ನಮ್ಮ ಇನಿ ಇಡೀ ಜೀವನ ಮಿತ್ರ ನಮ್ಮ ಕನ್ನಡ ಶಾಲೆಯಲ್ಲಿ ಎಂಗೊಂದು ಪಾತ್ರ ನೆನಪಾಪಡು ಡಾಕ್ಟರ್ ನಮ್ಮ A P J Abdul Kalam, A P J Abdul Kalam ಒಂದು ಪಾತ್ರ ಬಂತೆ, ಎನ್ನ ಜೀವನಕ್ಕೂ ದಾದಾಗಲ ಪ್ರೇರಣೆ ಸಿಕ್ಕುದುಂಡ ಯಾರು ಈತ ಮಲ್ಲ ಅಂದ ಐದು ಕಾರಣ ಏರು ಬಂದಾಗ ಎನ್ನ ಹೈಯರ್ ಪ್ರೈಮರಿದ ಮಾಸ್ಟರ್ ಸುಬ್ರಹ್ಮಣ್ಯ ಅಯ್ಯರ್ ಕಾರಣ ಪನ್ಪಿನಂಚಿತ್ತಿನ ಪಾತ್ರ ಪನ್ಪೇರು. ಹೈಯರ್ ಪ್ರೈಮರಿದ ಮಾಸ್ಟರ್ ನಕುಲು ಪ್ರೇರಣೆ ಕೊರುಂತೆ. ಇನ್ನು ನಮ್ಮ ಇಂಗ್ಲಿಷ್ ಮೀಡಿಯಂ ಪೋಪಿ. ಇನಿ ನಮಕ್ ಕನ್ನಡ ಶಾಲೆದ ಬಿಲೆ ಗೊತ್ತುಜ್ಜಿ. ಇನಿ ಬಹುತೇಕ ಯಾನು ತೂಯಿನ ಮಟ್ಟಕ್ಕೆ ಮಸ್ತ್ ಜನ ಸಾಧನೆ ಮಲ್ದಿನಗಲೇನು ತೂಲೆ ನಿಗುಲು. ಬಹುಶಃ ಅತಿ ಹೆಚ್ಚಿ ಮಲ್ಲ ಸಾಧನೆ ಮಲ್ದಿನಗಳು ಇತ್ತೇರು ನನ್ನ ಕನ್ನಡ ಮೀಡಿಯಂ ಕಲ್ತದ್ದು ಸಾಧನೆ ಮಲ್ತಿನ ಅಂಚಿತ್ತಿನ ತೂಲೆ. ಇನಿ ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್, ಏಳನೇ ಕ್ಲಾಸ್ ಕಲ್ತದು ಬೊಂಬಾಯಿಗೆ ಹೋದು ಇನಿ ಈತ ಮಲ್ಲ ಜನ ತೇರುನಾಗ ಕನ್ನಡ ಮೀಡಿಯಂದಾಗ. ಇನಿ ಜೋಕ್ಲೆ ತಯಾರು ಮಲ್ಪುನಿ ಅಪ್ಪೆ. ಎನ್ ಏಪಲ ಪನೊಂದುಪ್ಪೆ, ನಮ್ಮ ಸಂಸ್ಕೃತಿದ ಕೇಂದ್ರಬಿಂದು ಅಪ್ಪೆ. ಅಪ್ಪೆನ ತೊಡೆದು ಜೋಕುಲು ಕಲ್ಪುನಂಚಿತ್ತಿನವು. ನಮ್ಮನೆ ಸಂಸ್ಕಾರ ಸಂಸ್ಕೃತಿ ಒರಿದ ಒಂತಾಂಡಲ ಒರಿದ ನಮ್ಮ ಇಂಚಿತ್ತಿನ ಹಳ್ಳಿ ಪ್ರದೇಶದ ಅಪ್ಪೆಲ್ಲೇ ಮಾತ್ರ ಅನ್ಪಂಡೆ ಏಪಲ ಪನೊಂದುಪ್ಪೆ. ದೇಪನ್ನ ಹಳ್ಳಿ ಪ್ರದೇಶದ ಅಪ್ಪೆಲ್ಲು ಆ ಸಂಸ್ಕಾರ ಸಂಸ್ಕೃತಿಯನ್ನು ಕಲ್ಪಾದೆ. ಆ ಸೀರಿಯಲ್ ಬರ್ಪಿನಂಚಿತ್ತಿನ ಮಾತನಿಗಳು ಆಯ್ತಾ ಒಂದು ಹಿಡನ್ ಎಜೆಂಡಾ ಇಂಚಿನ ಪಿರಾವುದಿತ್ತಿನ ತುಲೆ. ಆ ಟಿವಿ ಸೀರಿಯಲ್ ಒಂಜೇ ಒಂಜಿ ಸೀರಿಯಲ್ ಒರಿಯ ಒಂಜಿ ಕಂಡನೆ ಒರಿಯ ಒಂಜಿ ಬುಡೆದಿಂದ ತುಲೆ. ನೀವು ಪೂರ ಒಟ್ಟಿಗೆ ಸಿ ಟಿವಿ ಸೀರಿಯಲ್ ಶುರುವಾನಾಗ ಟಿವಿ ಸೀರಿಯಲ್ ಮುಗ್ಗಿನಾಗ ಪತ್ತು ಇಲ್ಲ ಹಾಕೊಂಡು ಒಂಜಕ್ಕ ಪತ್ತು ಇಲ್ಲ. ಬ್ಯಾಗ್ ಬ್ಯಾಗ್ ಬಂದಾಗ ಟಿವಿ ಸೀರಿಯಲ್ ಬರ್ಪಿನ ಅಡ್ವರ್ಟೈಸ್ಮೆಂಟ್ ಸ್ಪಾನ್ಸರ್ ಮಲ್ಪುನಯೇ ಆಯ ಮಲ್ಲ ಇಂಟರ್ನ್ಯಾಷನಲ್ ಕಂಪನಿ. ಆಯಗ್ ನಮ್ಮ ಮಾತ ಒಂಜಿ ಇಲ್ಲ ಒಟ್ಟುಗಿತ್ತ ನನ್ನ ನಂಗೆ ಒಂಜಿ ಟಿವಿಯ, ಒಂಜಿ ಫ್ರಿಜ್ಜ, ಒಂಜಿ ವಾಷಿಂಗ್ ಮೆಷಿನ್ ಇಲ್ಲೂ ಕೂಡ ಅಂದ ಆಯನ ಪತ್ತು ವಾಷಿಂಗ್ ಮೆಷಿನ್ ಸೇಲ್ ಹಾಕೊಂಡು, ಆಯನ ಪತ್ತು ಟಿವಿ ಸೇಲ್ ಹಾಕೊಂಡು, ಐಕಾತ್ರ ಇಂಚಿತ್ತಿನೇ ಸ್ಪಾನ್ಸರ್ ಮಾಡ್ತದೆ. ಆಯೆ ಆ ಅಡ್ವರ್ಟೈಸ್ಮೆಂಟ್ ಕೊಡ್ತೇವೆ. ನಮಕ್ ಕೂಜಾಲ್ ಗಟ್ಟಿ ಹಾಕಿನತ್ತು, ಕೂಜಾಲ್ ಉದ್ದ ಬರ್ಪಿನತ್ತು, ಮಂಡೆ ಗಟ್ಟಿ ಅವಡು, ಉಳಾಯ್ದ ಬೊಂಡು ಬೊಂಡು ಅಲ್ಲ ಅವಡು, ಅವು ಮುಖ್ಯ ನಂತು. ಕೂಜಾಲ್ ಉದ್ದ ಅಡ್ಡಾದ ಪ್ರಯೋಜನ, ಮಂಡೆ ಬುಲೆ ಮಂಡೆ ಬುಲೆ ಇದ್ದಂಡ ಯೂಸ್ ಅಂಡ್ ಥ್ರೋ ಪ್ರವೃತ್ತಿ ಬೈದಿನಿ ಎಂಚ ಬಂದಾಗ ನಮ್ಮ ಶಾಲೆಯ ದುಂಬು ಶಾಯಿದ ಪೆನ್ ಇತ್ತು. ಆ ಏತೈಟ್ ಅವು ಆ ಶಾಯಿದ ಪೆನ್ನುಡು ಅವೇನು ದೆತ್ತದ ಶಾಯಿ ಮಾಡ್ಕೊಂಡು ಮಲ್ಲ ಕುಸ್ತಿ ಅವು. ಅವೇನು ವಾರ ವಾರ ಕ್ಲೀನ್ ಮಾಡ್ಕೊಡು, ಐದು ಶಾಯಿ ಪದಪೋಡು, ಆ ಪೆನ್ನಿದ ನಿಪ್ಪನ್ನು ಕ್ಲೀನ್ ಮಾಡ್ಕೊಡು. ಎತ್ತುಲೆ ಏತ ಐಟು ಒಂದು ಎಕ್ಸರ್ಸೈಸ್ ಉಂಡವು. ಆ ಶಾಯಿ ಬರಿತಲ್ಲದೆ ಬರಿತ ಇಂಕೇನು ಎಂಕೊಂಜಿ ಶಾಯಿ ಕೊಡು ಪೆನ್ ಒಂದು ಆಯ ಕಡ ಕೊಡ್ತೀನಿ ಮನದಾನೆ ದೆತ್ತು. ಐಟೊಂಜಿ ಪಾಠ, ಜೀವನದ ಪಾಠ. ಒಂದು ಬೊಂಬಾಯಿ ಅಂಚಿತ್ತಿನ ಮಗಕ್ ಅಪ್ಪೆ ಕಾಕಜಿ ಬರತ್ತಲ್ಲ, ಅಪ್ಪೆ ಕಾಕಜಿ ಬರ ದಾದನ ದುಃಖ ಇದ್ದದು ರಟ್ಟು ಬೊಟ್ಟ ಕಣನೀರು ಬೂರುಡು ಕಾಕಜಿಗೆ. ಕಣನೀರು ಬೂರ್ನಾಗ ಆ ಶಾಯಿ ಪರದು.
ಬೊಂಬಾಯಿಡು ಓದಿನ ಅಂಚಿತ್ತಿನ ಮಗಕ್ಕು ಆ ಶಾಯಿ ತೂದು ಕನನೀರು ಮೂರ್ದಿನ ತೂದು ಅಪ್ಪೆ ಗೊತ್ತಾಪುಡು, ಅಪ್ಪೆ ಬಹುಶಃ ದಾದನ ಬಂಗ ಇಪ್ಪೋಡು ಪಂಡದು ಅದಾಗನೆ ದುಡ್ಡು ಕಡಪುಡೊಂದುತ್ತೆ. ಇನಿ refill use and throw dryness ದಾಲ ಇಜ್ಜೈ ಅಂಚತ್ ನಮ್ಮ ಒಂದು ಯೂಸ್ ಅಂಡ್ ಥ್ರೋ ಅತ್ತು ನಮ್ಮ ಒಂದು ಗುರ್ತದಿಟ್ಟು. ಇನಿ ಖಾಲಿ pen refill use and throw ಅತ್ತು, ರಿಲೇಷನ್ ಯೂಸ್ ಅಂಡ್ ಥ್ರೋ ಸಂಸ್ಕೃತಿ ಬರ್ಕೊಂಡು. ಅಪ್ಪೆಮ್ಮನ use and throw, friendship use and throw, ಕೆಲಸ ಆಯ್ಬೇಕಾದ ಅವು ಅತ್ತು. ನಮ್ಮನ ಹಿಂದೂ ಸಂಸ್ಕೃತಿ ಅವು ಇಜ್ಜಿ. ಏಪಲ ಎಡ್ಡೆ ತಾದಿನ ಪೋಲಿ, ಪಾಸಿಟಿವ್ ಕನೆಕ್ಟ್ ಆಲೆ. ನಿಗುಲು ಆಯ್ನಾತ್ ನೆಗೆಟಿವ್ ಬುಡ್ಲೆ, ಎಡ್ಡೆ ಖುಷಿ ತುಪ್ಪುಲೆ, ದೇವರನ್ನ ಸ್ಮರಣೆ ಮಲ್ಪಲೆ, ಏರಿನ ಉಪದ್ರ ಮಲ್ಪೊಡ್ಚಿ. ಆಧ್ಯಾತ್ಮ ಪನ್ನಗದಲ್ಲ ಮಲ್ಲ ಸಂಗತಿದಾಲಜ್ಜಿ. ನಮ್ಮ ತರಗುಜ ಬಿಡ್ತೀನಿ, ಕಾವಿ ಪಾಡ್ನು ಅತ್ರ ಮಾಲೆ ಪಾಡ್ನು ಉನ್ನತ ಆಧ್ಯಾತ್ಮ ಪನ್ನಗ ನಮ್ಮ ಒಂದು ನಾಲ್ಕು ರಾಮನಾಮ ಕೃಷ್ಣನಾಮ ಪಂಡದು ಏರೆಲ್ಲ ಉಪದ್ರ ಕೊರಲೆ ಬದುಕು ನಾವು ಪೊರ್ಲು ಬದುಕಕ್ಕೆ ಆಧ್ಯಾತ್ಮ ಪನ್ಪೇರು. ಐನೇರ್ದಾವರ ನಮ್ಮ ಜೀವನದ ಎಕಡ ಪನ್ನೆ ಲೆಕ್ಕನೆ ಭಗವದ್ಗೀತೆ ರಾಮ ಬ ಕೃಷ್ಣ ಪನ್ನೆ ಲೆಕ್ಕ ಭಗವಂತನ ಸಾಕ್ಷಾತ್ಕಾರ ದಾದ ಮಾಡ್ಕೊಡ್ಕೊಂಡು ಶ್ರೀಮದಾದ ಶಂಕರಾಚಾರ್ಯ ಶಂಕರಾಚಾರ್ಯ ಪನ್ಪೇರು. ಮಾಕುರು ಧನ ಜನ ಯೌವನ ಗರ್ವಂ ಹರೇತಿ ನಿಮೇಷ ಕಾಲ ಸರ್ವಂ ಮಾಯಾಮಯಂ ಇದಂ ಅಖಿಲಂ ಬುದ್ಧ್ವಾ ಬ್ರಹ್ಮ ಪದಂ ತ್ವಂ ಪ್ರವಿಶ್ಯ ವಿದಿತ್ವ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಪನ್ಪೇರು. ಭಗವಂತನ ಸ್ಮರಣೆ ಮಲ್ಪಲ ಪನ್ಪೇರು. ಆಯ್ನೇರ್ದಾವರ ಆ ಮಂತ್ರ ಈ ಮಂತ್ರ ನೆಚ್ಚಿ ನೀ ಕೆಡಬೇಡ, ಸೋಮಶೇಖರ ತನ್ನ ಸತಿಗೆ ಬೇಡಿದ ಮಂತ್ರ ರಾಮ ಮಂತ್ರವ ಜಪಿಸೋ ಪನ್ಪೇರು. ಅಂತ ನಮನೆ ಪನದು ಹಿಂದೂ ಧರ್ಮದ ವ್ಯಕ್ತಿಗತ ಸಾಧನೆ, ವ್ಯಕ್ತಿಗತ ಸಾಧನೆಗೆ ಭಾರಿ ಮಹತ್ವ. ನಮ್ಮ ಬದಲಾದ ಬೊಕ್ಕರಿ ಮಂತ್ರ ನಂತರ ಪೂಜೆ ಭಜನೆ ಬೊಕ್ಕ ಭೋಜನ ಸಾವು ಒಂದು ಮೂಜಿ ನಮನೆ ಮಲ್ಪೊಡಿಗೆ. ದೇವನಾಗ ಇತ್ತೆ ಫೆಬ್ರವರಿ ಈ ಸೈಡ್ ಮಾರ್ಚ್ ಯಾನ್ ಸೈಡ್ ಬಂಡೆ ಎಲ್ಲ ಸೈಪುಜೆ. ಈ ಮೂಜಿ ವಸ್ತು ನಮನೆ ಮಲ್ಪೋಡು. ಇತ್ತೆ ಇದು ಎಂಚಿನ ನಮ್ಮ ಪರವಾಗಿ ಏರ್ಲ ಮಲ್ತಂಡ ಉಂಡಾಪುಂಡು. ಒರಿ ಬಾಲೆ ಶಾಲೆ ಬೋಟಿನ ಅಂಚಿನ ಬಾಲೆ ಬಂಡೆಗೆ ಸ್ವಾಮಿಲೆ ಈ ಗಂಟೆಗಟ್ಟಲೆ ಪ್ರವಚನ ಕೊಡ್ತಾರೆ, ಈಗ ಶಾಲೆಗೆ ಹೋದ ನನ್ನ ಮಂಡೆಗೆಲ್ಲ ಪತ್ತುಜಿ, ಈ ಈತ ನೆನಪು ಶಕ್ತಿ ಎಂಚ ಈರು ಮಲ್ಪು ಅದಕ್ಕೆ ಎನ್ನಾಗ ಆರು ಬಂಡರಿಗೆ ಒಂದು ಬೇರೆ ಮಲ್ಪು, ಪತ್ತು ಸಾವಿರ ರಾಮನಾಮ ಕೃಷ್ಣನಾಮ ಬರೆಯಲ್ಲ, ಐದು ಮೊತ್ತ ನಿಕ್ಕು ಓದಿದ ನಿಕ್ಕು ಸರಿ ಮಂಡೆ ಹೋಗ್ಕೊಂಡು ಬಂಡೆಗೆ. ಒಮ್ಮೆ ಅರ್ಧ ಗಂಟೆದಲ್ಲಿ ಒಂದು ಕಟ್ಟು ಬತ್ತು ಮತ್ತೆಗೆ ರಾಮನಾಮ ಬರೇ ನೆಗೆಂಡೆಗೆ ಬರೇ ಬಂಡೆಗೆ ಒಂದು ಕಟ್ಟು ಕೊಡಿಪೆಗೆ ಪತ್ತು ಸಾವಿರದ ರಾಮನಾಮ ಮಗ ಕೃಷ್ಣನಾಮದ. ಒಮ್ಮೆ ಕೇಂಡೆಗೆ ಮಾಸ್ಟರ್ ಸ್ವಾಮಿ ಕೇಂಡೆಗೆ ಈತ ಬೇಗ ಇಂಚ ಬರೆಯ ಅರ್ಧ ಗಂಟೆದಲ್ಲ ಬಂದಾಗ ಅವು ದಾದ ಅಂತ ಗೊತ್ತುಂಡೆ ಸ್ವಾಮಿಲೆ, ಸುರುತ್ತ ಪೇಜ್ ಬರೇ ಬೊಕ್ಕ ಜೆರಾಕ್ಸ್ ಹಾಕಿಯೇ ಬಂಡೆಗೆ. ಆ ಜೆರಾಕ್ಸ್ ಹಾಕಿಯನ ಜೆರಾಕ್ಸ್ ಮೆಷಿನ್ ಪಾಸ್ ಆಪ ಈ ಫೈಲ್ ಆಪ ಬಂಡೆಗೆ. ಅಂಚ ಜೆರಾಕ್ಸ್ ದೇವರೇನ ಜೆರಾಕ್ಸ್ ಮಲ್ಪನಾಗುಲ್ಲ, ಜೆರಾಕ್ಸ್ ಮಲ್ಪನ ನಮಕ್ ತಲೆ ಪ್ರಯೋಜನ ನಮನೆ ಬರೋದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ.